ವೆಡ್ನೆಸ್ಡೇ ಮಾರ್ನಿಂಗ್. ಇವತ್ತು ಎದ್ದಿದ್ದು ಸ್ವಲ್ಪ ಲೇಟೇ ಆಗೋಗ್ಬಿಡ್ತು. 4:30ಗೆಲ್ಲ ಎದ್ಬಿಡ್ತಿದ್ದೆ, ಇವತ್ತು 5:30ನೇ ಆಯಿತು. ಸೊ ಹಾಗೆ ಹೊರಗಡೆ ಎಲ್ಲ ಸ್ವಲ್ಪ ತೊಳೆದು ರಂಗೋಲಿ ಬಿಡೋಣ ಅಂತ ಹೊರಗೆ ಬಂದೆ. ಸೊ ಇವತ್ತು ಸ್ವಲ್ಪ ಮಳೆ ಬರೋ ಥರನೂ ಇತ್ತು. ಸಿಂಪಲ್ ಆಗಿರುವಂಥ ರಂಗೋಲಿ ಬಿಡೋಣ ಅಂತ ನೋಡಿದೆ. ಸೊ ನನಗೆ ಅಷ್ಟೊಂದೇನು ಕರೆಕ್ಟಾಗಿ ರಂಗೋಲಿ ಎಲ್ಲ ಬಿಡೋಕ್ಕೆ ಬರಲ್ಲ. ನಾರ್ಮಲ್ ಆಗಿರುವಂಥ ರಂಗೋಲಿನ ಬಿಡ್ತೀನಿ. ಚುಕ್ಕಿ ರಂಗೋಲಿ ಆಗಲಿ, ಎಳೆ ರಂಗೋಲಿ ಆಗಲಿ ನನಗೆ ಅಷ್ಟೊಂದೇನು ಬರೋಕ್ಕೆ ಬಿಡಲ್ಲ. ನೀವಿಲ್ಲಿ ನೋಡ್ಬೋದು ನಾನು ಬಿಟ್ಟಿರೋ ರಂಗೋಲಿನ. ಈ ಥರ ರಂಗೋಲಿ ಆದರೆ ನಾನು ನಾರ್ಮಲಾಗಿ ಬಿಡ್ತೀನಿ ಅಷ್ಟೇ. ಇವತ್ತಿನ ತಿಂಡಿಗೆ ನಾನು ಚಪಾತಿ ಹಾಗೆ ದಾಲ್ ಮಾಡ್ಕೊಂಬೋಣ ಅಂತ ರೆಡಿ ಮಾಡ್ಕೊತಿದ್ದೆ. ನಾನು ಚಪಾತಿ ಹಿಟ್ಟನ್ನ ನೈಟೇ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದಿ ಕಲಸಿ ಎತ್ತಿಟ್ಕೊಂಡಿದ್ದೆ. ನೈಟ್ ಕಲಸಿಡೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಕೂಡ ಚಪಾತಿಗಳು ಬರುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ದಾಲಿಗೆ ಒಂದು ಕುಕ್ಕರ್ ಪ್ಯಾನ್ ಇಟ್ಟು ಅದಕ್ಕೆ 1 ಕಪ್ ಆಗುವಷ್ಟು ಹೆಸರುಬೇಳೆ, ಮೆಣಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಹಾಕಿ 3 ವಿಸಿಲ್ ಕೂಗಿಸ್ಕೊಂಡು ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನ್ನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಟ್ ಮಾಡಿರುವಂಥ ಆನಿಯನ್, ಹಾಗೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಮಿಕ್ಸ್ ಮಾಡ್ಕೊಂಡಿರುವಂಥ ದಾಲ್ನ ಹಾಕಿ ಚೆನ್ನಾಗಿ ಕುದಿ ಬರಿಸ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ದಾಲ್ನ. ನೀವು ತುಂಬಾ ವೆರೈಟಿ ಸ್ಟೈಲಲ್ಲಿ ಕೂಡ ಮಾಡ್ಕೊಬೋದು. ಬೇಳೆ, ಹೆಸರು ಬೇಳೆ ಹಾಕಿ ಕೂಡ ಮಾಡ್ಕೊಬೋದು. ಇಲ್ಲಾಂತಂದರೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕಿರ್ಕಿರೆ ಸೊಪ್ಪು, ಒಂದೊಂದು ಸೊಪ್ಪು ಯೂಸ್ ಮಾಡ್ಕೊಂಡು ಬೇಕಾದರೂ ಮಾಡ್ಕೊಬೋದು ತುಂಬ. ಸೊ ಇವತ್ತು ನಾನು ಲಂಚ್ ಬಾಕ್ಸ್ಗೆ ಬೆಳಿಗ್ಗೆ ತಿಂಡಿಗೆ ನಾನು ಚಪಾತಿ ದಾಲ್, ಮಧ್ಯಾಹ್ನ ಊಟಕ್ಕೆ ನಾನು ಅನ್ನ ಸಾಂಬಾರು, ಹಾಗೆ ಮನೇಲಿ ಮಾಡಿರುವಂಥ ಈರುಳ್ಳಿಕಾಯಿ ಉಪ್ಪಿನಕಾಯಿ ಕೂಡ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಉಪ್ಪಿನಕಾಯಿ. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡಿಗೆ ಎಲ್ಲ ಉಪ್ಪಿನಕಾಯಿಗಿಂತ ಈರುಳ್ಳಿಕಾಯಿ ಉಪ್ಪಿನಕಾಯಿ ಅಂತಂದರೆ ತುಂಬಾ ಇಷ್ಟ. ಅದು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಸೊ ನನ್ನ ಮಗಳಿಗೆ ಇವತ್ತು ದಾಲ್ ಅಂತಂದರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಚಪಾತಿಗೆ ಅವಳಿಗೆ ಟೊಮೊಟೊ ಗೊಜ್ಜು ಕೂಡ ಮಾಡಿಕೊಟ್ಟಿದ್ದೆ.